ರಾಕಿ, ಅವ್ವ ಒಸಿ ಫೋನ್ ಮಾಡ್ತಿಲ್ಲ, ಅವ್ವ ಅಣ್ಣ ಎಲ್ಲ ಹೊತ್ತಿಗೆ ಎಲ್ಲ ಒಸಿ ಫೋನ್ ಮಾಡ್ತಿಲ್ಲ. ನಂಗೆ ಹೆದರಿಕೆ ಆಯ್ತದೆ, ಏನು ಮಾಡೋಣ? ಸ್ವಿಚ್ ಆಫ್ ಮಾಡೋಣ?
ಏ ಬೇಡ ಬಾ, ಮಾತು ಕಿತ್ತಾಡ್ಬೇಡ, ಏನು ಬೇಡ, ಮೇಲೆ ಹುಡುಕ ಬಂದ್ಬಿಟ್ಟರು.
ಇರು, ತೆಗ್ದ್ಬಿಟ್ಟು ಮಾತಾಡ್ತೀನಿ, ಏನು ಅಂತ ಕೇಳ್ತೀನಿ.
ಏನು ತಲೆಗೆಲ್ಲ ಕೆಟ್ಟೋಗಿದ್ದದ ಜಯ ನಿಂಗೆ? ಅಲ್ಲ, ಇದು ಯಾಕೆ ಹಿಂಗೆ ಆಡ್ತಿದ್ದೆ ನೀನು? ಏನು ಅಂತ ಕೇಳಷ್ಟು ಸಮಾಧಾನದಿಂದ ಅವ್ರು ಇದ್ದಾರೆ ಈಗ ಈ ಪರಿಸ್ಥಿತಿಲಿ. ಸುಮ್ಮನೆ ಬಿಡು, ಫೋನ್ ತೆಗಿಬೇಡ, ಏನು ತೆಗಿಬೇಡ.
ಇಲ್ಲ ಕತೆ, ಇರೋ ರಾಕಿ, ಇಲ್ಲ ಕತೆ, ಹೇಳ್ಬಿಡ್ತೀನಿ ನಾನು, ಹುಡುಕ್ಬೇಡಿ ಅಂತ.
ಮದುವೆ ಆಗದೆ ಅಂತ ಹೇಳ್ಬಿಡು.
ಸರಿ, ಹಂಗೆ ಹೇಳ್ತೀನಿ ಇರು. ಹಲೋ, ಎಲ್ಲಿದ್ದಿ? ಮರ್ಯಾದೆಯಿಂದ ಮನೆಗೆ ಬಂದ್ರೆ ಸರಿ ಆಯ್ತು ನೀನ. ಓ, ಬಾಯಿಗೆ ಬಂದಂಗ ಮಾತಾಡ್ತಾ ಕೂತವ್ರೆ ಎಲ್ಲವ. ಎಲ್ಲಿದ್ದಿ? ಎಲ್ಲಿದ್ದೀನಿ ನೀನು? ಅವ್ವ, ರಾಗ ಹೇಳಿಬೇಡ, ಎಲ್ಲಿದ್ದು ಹೇಳಿ, ಅಲ್ಲಿಗೆ ಬರ್ತೀನಿ. ಅವ್ವ, ಹುಡುಕ್ಬೇಡ ಕಣವ್ವ, ನನ್ನ ಮದ್ವೆ ಆಗದೆ. ಏಯ್, ಏನ್ ಮಾತಾಡ್ತಿದ್ದಿ ನೀನು? ಜಯ, ನಿನ್ ತಲೆಗೆಲ್ಲ ಕೆಟ್ಟೋಗಿದ್ದದ? ಅಲ್ಲ, ನನ್ ಮೇಲೆ ಚಪ್ಪಲಿ ಕಲ್ಲು ಹೇಳ್ಬಿಟ್ರೆ ದರ್ದ್ರ ಮುಂಡೆ. ನೀನು ನಂಬ್ಕೊಂಡಿದ್ಕೆ ಸರಿಯಾದ ಕೆಲಸನೇ ಮಾಡಿದೆ ಲೋಪರ್ಗಿತಿ. ಏನ್ ಹೇಳ್ತಿದ್ದೀನಿ? ಬಂದ್ರೆ ನ್ಯಾರ್ಗೆ ಕತ್ತರಿಸ್ಬಿಡ್ತೀನಿ. ಅವ್ವ, ನಿಜನೇ ಹೇಳ್ತಿರೋದು ಕಣವ್ವ, ನನ್ನ ಮದ್ವೆ ಆಗದೆ. ನಾನು ಯಾರನ್ನೋ ಪ್ರೀತಿಸಿವ್ನಿ, ಅವ್ರ ಜೊತೆ ಬಂದೀವ್ನಿ. ಜಯ, ಸುಮ್ಮನೆ ಇದೆಲ್ಲ ಸರಿ ಇರಕ್ಕಿಲ್ಲ ನೋಡು. ಏನ್ ಮಾತಾಡ್ತಾ ಇದ್ದೀನಿ ನೀನು? ತಮಾಷೆ ಮಾಡ್ತಾ ಇದ್ದೀನಿ? ಏ ಜಯ, ಜಯ, ಅವ್ವ ಮಾಡ್ತೀನಿ ನಾನು. ನಾನು ಸುಮ್ಮನೆ ಯಾರು ಹುಡ್ಕಕ್ ಹೋಗ್ಬೇಡಿ. ನಾನು ಯಾರನ್ನೋ ಪ್ರೀತಿಸ್ತೀನಿ, ಅವನ ಜೊತೆಗೆ ಇರ್ತೀನಿ, ಅವನ ಜೊತೆಗೆ ಬರ್ತೀನಿ. ಬಂದ್ರೆ ಹಂಗೆ ಸಾಯ್ಸಾಕ್ಬಿಡ್ತೀನಿ. ಏನ್ ಮಾತಾಡ್ತಾ ಇದ್ದೀನಿ ನೀನು? ಜಯ, ಜಯ, ನವೀನ ನೋಡ್ದ ಎಂತ ಕೆಲಸ ಮಾಡೋಳ ಕಿತ್ತದ್ ನೋಡಿ. ಫೋನ್ ಕಟ್ ಮಾಡೋಳ ಫೋನ್. ನೀವು ಕರೆ ಮಾಡಿದ ಸಂಖ್ಯೆ ಸದ್ಯದಲ್ಲಿ ಸ್ವಿಚ್ ಆಫ್ ಆಗಿದೆ ಅಥವಾ ಕವಡೆ ಕ್ಷೇತ್ರದಿಂದ ಹೊರಗಿದೆ. ಅಯ್ಯೋ, ಯಾರಿಗೆ ಹೇಳ್ಕೊಳ್ಳೋಣ ಈಗ? ನಂಬಿಕೆ ಮೋಸ ಮಾಡ್ಬಿಟ್ಟು ಹೊಂಟೋದಲ್ಲ, ಉದ್ದಾರ ಆದಳ, ಯಾಕೆ ಕೊಟ್ಟೋಯ್ತಾಳ, ಯಾಕೆ ಕೊಟ್ಟೋಯ್ತವ? ಮಗಳು ಮಗಳು ಅಂತ ಸಾಕಿ ಬೆಳೆಸಿ, ಅಯ್ಯೋ, ಮಗಳು ಮಗಳು ಅಂತ ಸಾಕಿ ಬೆಳೆಸಿ ಉಗ್ರ ಕಣ್ ಮುಣ್ಣ ಅಂತ ನೋಡ್ಕೊಂಡು ನಡ್ಸ್ಬಿಟ್ರೆ ಎಲ್ಲ ಕಾಲ್ ಧೂಳಾಗೋದೇನೋ ಅಂತ. ಅಲ್ಲ, ಯಾವ ಪಾಟಿ ಧೈರ್ಯ ಇವಳಿಗೆ, ದರಿದ್ರ ಮುಂಡೆಗೆ ಯಾವ ತರ ಧೈರ್ಯ ನೋಡು. ಯಾರನ್ನೋ ಇಷ್ಟಪಡ್ತಾನೆ, ಅವನ ಜೊತೆನೆ ಇದ್ರು ಸತ್ರು ಅವನ ಜೊತೆನೆ ಮದ್ವೆ ಆಗೋಯ್ತು ಅಂತ. ಅಯ್ಯೋ, ಬೇಕಾಗಿಲ್ಲ ನನಗೆ, ಬೇಡ ಬೇಡ, ಬೇಕಾಗಿಲ್ಲ ನನಗೆ ಇವಳು. ಸತ್ರೆ ಸಾಯ್ಲಿ, ಇದ್ರೆ ಇರ್ಲಿ, ಅಲ್ಲೇ ನಿಗ್ರೋಗ್ಲಿ ದರಿದ್ರ ಮುಂಡೆ.
ಏ ಚಿಕ್ಕವ್ವ, ಏನು ಮಾತಾಡ್ತಿದ್ದಿ ನೀನು? ಇದೇನು ಈಗ ಮಾತಾಡ್ತಿದ್ಯಲ್ಲ ನೀನು? ಸುಮ್ಮನಿರು. ಅಲ್ಲ, ನೀನು ಗೊತ್ತಿಲ್ವಾ ವಿಚಾರ?
ಅಲ್ಲ ಕಣ್ಣವಿನ, ಇದು ಏನ್ ನಾನು ಹಿಂಗ್ ಕೇಳ್ತಿದ್ರೆ ನಂಗೆ ಗೊತ್ತಾ? ಆ? ಅಲ್ಲ, ನನ್ನ ಮಗಳು ಅಪ್ರಂಜಿ ಚಿನ್ನ, ತಲೆ ಬಗ್ಗಿಸ್ಕೊಂಡು ನಡೆಯೋಳು, ತಲೆ ಎತ್ತಿ ಎಲ್ಲಿ ನೋಡಕ್ಕಿಲ್ಲ ಅಂತ ನಾನು ಅನ್ಕೊಂಡ್ರೆ ಈ ಕೆಲಸ ಮಾಡ್ಬಿಟ್ಟೋಗವಳಲ್ಲ. ನಾನು ಬದುಕಾಕಿಲ್ಲ ಸುಮ್ಮನೆ. ಇವಳು ಅಬ್ಳಿಗಾಗಿ ಬದುಕಿದೆ ನಾನು. ಕಷ್ಟ ಆಗ್ಲಿ ಸುಖ ಆಗ್ಲಿ, ಸುಮ್ಮನೆ ಅನ್ನತೆ ಮಾಡ್ಬಿಟ್ಟು ಹೋಗ್ಬಾರ್ದು. ಇರೋ ಗಂಟೆ ಹೆಂಗೋ ಯಾರ ಮಾಡ್ಬೇಕು, ಅಲ್ಲಿ ಯಾರ ಮಾಡ್ಬಿಟ್ಟು ಹೋಗ್ಬೇಕು, ಮಟ್ಬೇಕು ಅಂತ ನಾನು ಇದ್ದೆ. ಅವಳಿಗಾಗಿ ಬದುಕಿದೆ. ಈಗ ಬೇಕಾಗಿಲ್ಲ ನನಗೆ, ನಾನು ಬದುಕಕ್ಕಿಲ್ಲ. ಮೊದಲು ನಾನು ನಿಗ್ರೋಗ್ಬೇಕು, ಸತ್ತೋಗ್ಬಿಡ್ಬೇಕು ನಾನು. ನನ್ನ ಮಗಳು, ನನ್ನ ಮಗಳು, ನಾನು ಹೇಳ್ದಂಗೆ ಕೇಳ್ಕೊಂಡವಳೆ, ನಾನು ಹೇಳ್ದಂಗೆ ಮಾಡ್ತಾಳೆ ಅಂತ. ಹಾ, ಅಲ್ಲ, ಇವಳು ವರ್ಷ ಶುರು ಮಾಡಿದ್ಲಲ್ಲ ಗಂಡು ಕರ್ಕೊ ಬರ್ತೀನಿ ಅಂತ ತಕ್ಷಣವ ಸಂಜೆ ಗಂಟ ಫೋನ್ ಹಿಡ್ಕೊ ಕೂತ್ಕೊಂಡವಳು. ನಾನೆಲ್ಲ ನನ್ನ ಮಗಳು ಬೇಜಾರಾಯ್ತದೆ, ಒಬ್ಳೆ ಅವಳೆಲ್ಲ ಫೋನ್ಗೆ ನೋಡ್ತಾಳೆ ಕೂತ್ಕೊಂಡು ಅಂತ ನಾನು ಅನ್ಕೊಂಡ್ರೆ ಈ ಕಿತ್ತೋದ್ಲ ಅವಳಿ, ಮಾನ ಮರ್ಯಾದೆ ತೆಗ್ದ್ಬಿಟ್ಟು ಹೊಂಟೋದ್ಲಲ್ಲ. ನಂಗೆ ಸರಿ ಗೊತ್ತಾಗಿ ಏನ್ ಮಾಡೋದು? ತಲೆ ಎತ್ಕೊಂಡು ಹೆಂಗ್ ಓಡಾಡೋನೆ?
ಅಯ್ಯೋ, ಇಂಥ ಮಕ್ಕಳು ಇದ್ರೆಷ್ಟು ಸತ್ರೆಷ್ಟು, ಅವ್ರ ಏಕ್ತಿಗ್ ಬೆಂಕಿ ಯಾಕ? ಇರೋಳು ಒಬ್ಳು ಹೆಂಗಾರು ಯಾರ ಮಾಡ್ಬೇಕು, ಮದ್ವೆ ಮಾಡ್ಬೇಕು ಅಂತ 108 ಕನ್ಸು ಕಣ್ಕೊಂಡ್ ಕೂತೀವ್ನಿ. ಹೇಳುವಿಲ್ಲ ಕೇಳುವಿಲ್ಲ, ಚೆನ್ನಾಗೇ ಇದ್ದವಳು ಇದ್ದಕ್ಕಿದ್ದಂಗೆ ಇಂಥ ಕೆಲಸ ಮಾಡ್ಬಿಟ್ಟು ಹೊಂಟೋತಲ್ಲ. ದೇವ್ರನ್ನ ಕಣ್ಮುಚ್ಕೊಂಡ್ ಕೂತಿದ್ದಲ್ಲ, ಇಂಥ ಬುದ್ಧಿ ಯಾಕಪ್ಪ ಕೊಟ್ಟೆ ಅವಳಿಗೆ ನೀನು? ಅಲ್ಲ, ನಾ ಸಾಕಿದ ಮಗಳು ಈ ತರ ಬುದ್ಧಿ ಕಲ್ತ್ಬಿಟ್ಟವಳ. ನಾನ್ ಬೆಳೆಸಿರೋಳು ಹಿಂಗೆ ಹಿಂಗೆ. ಅಯ್ಯೋ.
ಚಿಕ್ಕವ್ವ, ಸುಮ್ಮನಿರಿಲಿ, ನೀನು ಹಿಂಗೆ ಹರ್ಚಾಡ್ಬೇಡ, ಸುಮ್ಮನಿರಿಲಿಗ.
ಏನ್ ನವೀನ, ಏನ್ ಮಾತಾಡ್ತಾ ಇದ್ದೀನಿ ನೀನು? ತಲೆಲಿ ಬುದ್ಧಿ ಇರಂಗ್ ಮಾತಾಡ್ತಾ ಇದೀಯ ನೀನು? ಅರ್ಚ ಇದು ಸಣ್ಣ ಪುಟ್ಟ ವಿಚಾರ, ಮಾನ ಮರದಿ ಪ್ರಶ್ನೆ ಕಣ್ ನವೀನ. ಹೆಣ್ಣಕ್ಳಿಂದ ಬುದ್ಧಿ ಕಲ್ತ್ಕೊಂಡ್ಬಿಟ್ರೆ ಬಡ್ಕೊಂಡ್ರು ಮದ್ವೆ ಮಾಡ್ಕಾಸು ಮಗಳು ಮಗಳು ಅಂತ ಎಷ್ಟು ದಿವಸ ಅಟ್ಟಿ ಇರ್ಸ್ಕೊಂಡು ಕಾಲ ಸರಿಲ್ಲ ಅಂತ ಬಡ್ಕೊಂಡ್ರು. ಬೇರೆಯವ್ರಂಗಲ್ಲ ನನ್ನ ಮಗಳು ಬಾರಿ ಒಳ್ಳೆ ಬುದ್ಧಿ ಕಲ್ತವಳೆ ಅಂತ ನಾನು ಅನ್ಕೊಂಡ್ರೆ, ಹುಡಿಸ್ತರ್ಗೆ ಬೆಳೆಸ್ತರ್ಗೆಲ್ಲ ಮೋಸ ಮಾಡ್ಬಿಟ್ಟು ಹೊಂಟೋದ್ಲಲ್ಲ. ಇವಳು ಉದ್ದಾರ ಆಯ್ಕಿಲ್ಲ, ಹಾಳಾಗೋಯ್ತಾಳೆ, ಎಕ್ಕೊಟ್ಟೋಯ್ತಾಳೆ. ಆ ಎತ್ತರ್ ಕೈಲಿ ಇಷ್ಟು ಕಣ್ಣೀರು ಹಾಕ್ಸಿದ್ರೆ ಉದ್ದಾರ ಆದಳ ಉದ್ದಾರ. ಸಾಕಿಗೆ ಬೆಳ್ಸಕ್ಕೆ ನಾವು, ಕಷ್ಟ ಸುಖಕ್ಕೆ ನಾವು, ಇವಳ ಆಸೆ ಕನಸು ಈಡೇರ್ಸಕ್ಕೆ ನಾವು ಮದುವೆ ವಿಚಾರದಲ್ಲಿ. ನವೀನ ನೋಡಿಗ, ನೀನು ಏನಾರು ಫೋನ್ಗಿನ್ ಮಾಡಿ ಅಣ್ಣ ಹಂಗೆ ಹಿಂಗೆ ಅಂತಂದ್ರೆ ನೀನೇನಾರು ಒಂಟಿಗಿಂಟೋದ್ರೆ ಮಾತ್ರ ಏನ್ ಈ ನಿಮ್ಗೇನು ಮಾಡಕ್ಕಿಲ್ಲ, ನಾನೇನಾರು ಮಾಡ್ಕೊ ಜೀವ ಬಿಟ್ಬಿಡ್ತೀನಿ. ಅತ್ತೆ ಏನ್ ಮಾತಾಡ್ತಿದ್ದೀರಿ ನೀವು?
ಚಿಕ್ಕವ್ವ, ಏನು ಮಾತಾಡ್ತಿದ್ದಿ ನೀನು? ತಪ್ಪು ಯಾರು ಮಾಡಕ್ಕಿಲ್ಲ.
ನವೀನ, ನೀನು ಮಾತಾಡ್ಬೇಡ, ನೀನು ಮಾತಾ ಚಂದವ ಈ ಕೆಲಸ ಮಾಡೋದು ಚಂದವ ಅಂತ. ನಿನ್ ದಮ್ಮಯ್ಯ ಏನಾರು ಅವಳಿಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೊಂಟೋಗ್ಬಿಟ್ರೆ ನಾನ್ ಮೊದಲು ನಿಗ್ರಕೊಬಿಡ್ತೀನಿ. ಅವಳು ಹೆಕ್ತಿಗೆ ಬೆಂಕಿ ಹಾಕ ಉದ್ದಾರ ಹಾಕಿಲ್ಲ, ಹಾಳಾಗಿ ಎಕ್ಕೊಟ್ಟೋಯ್ತಾಳೆ ದರ್ದ್ರ ಮುಂಡೆ. ನನ್ ಸಾಪನೆ ತಡ್ತದೆ, ನನ್ ಸಾಪನೆಯ.
ಅಲ್ಲ ಕಣ್ ಚಿಕ್ಕವ್ವ, ಹೂವಾಗಿ ಹಿಂಗೆ ಆಡ್ತಾ ಇದ್ದಿಲ್ಲ ನೀನು.
ಯಾರ್ಗ್ಲವ್ವ? ಇಲ್ಲ ಇಲ್ಲ, ನನ್ನ ಪಾಲ್ಗಳು ಸತ್ತೋದ್ಲು. ಯಾವಾಗ ಮನೆಯಿಂದ ಆಚೆ ಕಾಲ್ ಹಾಕಿದಳು ನಮ್ಗೆ ಹೇಳ್ದನೆ ಕೇಳ್ದನೆಯ, ಆಗ್ಲೇ ದರ್ದ್ರ ಮುಂಡೆ ನನ್ ಪಾಲ್ ಸತ್ತೋದ್ಲು. ನನ್ಗೆ ಯಾವ ಮಕ್ಕಳು ಇಲ್ಲ ಏನೂ ಇಲ್ಲ, ಇರೋ ನೀನೊಬ್ಬ ಹೆಂಗೋ ನೀನೇ ಅನ್ಕೊಂಡು ಹೆಂಗೋ ನನ್ನ ಕಾಲ ಕಳ್ಕತೀನಿ, ಬೇಕಾಗಿಲ್ಲ ನನ್ಗೆ ಆ ದರ್ದ್ರ ಮುಂಡೆ ಬೇಕಾಗಿಲ್ಲ ನನ್ಗೆ. ಇರೋ ನೀನು ಒಬ್ಬನೇ, ಅವಳು ಸುದ್ದಿ ಎತ್ತಬೇಡ ಮನೇಲಿ ನೀನು. ಹೋಗಳು ಓದ್ಲು, ನಿಗ್ರ ಕಾರ ನಿಗ್ರ ಕಳ್ಳಿ ಬದುಕಾದ್ರು ಬತ್ತಿ ಸಾಯಕಾದ್ರೂ ಸಾಯ್ಲಿ. ಅಪ್ಪ ಅವ್ರು ಮೋಸ ಮಾಡ್ಬಿಟ್ಟು ಹೋಗಿರೋರು ಎಷ್ಟು ದಿವಸ? 4 ದಿವಸ ಅವ್ರ ಆಟ. ರಾಕಿ, ಅವಂಗೆ ಹೇಳಿನಿ ಏನೇ ಮದುವೆ ಆಗ್ಲಿನಿ ಅಂತ. ಅವ್ವ ಈಗ ಏನು ಹುಡುಗಿರ್ಕಕ್ಕೆ ಏನು ಮಾಡಕ್ಕಿಲ್ಲ ನಡಿ. ಈಗ ಹೋಗಿ ದೇವಸ್ಥಾನದಲ್ಲಿ ಎಲ್ಲರೂ ಮದುವೆ ಆಗ್ಬಿಡೋದ, ಮತ್ತೆ ಎಲ್ಲೋಗದ ಈಗ?
ಬಾ, ದೇವಸ್ಥಾನ ಕರ್ಕೊಯ್ತೀನಿ. ಮೊದಲು ಮದುವೆ ಆಗ್ಬಿಡದ, ಮದುವೆ ಆಗ್ಬಿಟ್ಟು ಹೋಗಕ್ಕಾಯ್ತದೆ.
ಅಲ್ಲ, ಮದುವೆ ಆಗ್ಬಿಟ್ಟು ಎಲ್ಲಿಗೆ ಹೋಗೋದು?
ಬಾ, ಮನೆಗೆ ಹೋಗದ.
ಅಲ್ಲ, ನಿಮ್ಮ ಮನೇಲಿ ಒಪ್ಪರ?
ಒಪ್ಪಕ್ಕಿಲ್ಲ ಅದ್ಕಂದ್ಬಿಟ್ಟು ಪ್ರೀತಿ ಮಾಡ್ಬಿಟ್ಟಿರೋಳ ಬಿಟ್ಕೊಳಕ್ಕಾಗದ? ಏ, ಈ ಮಾತೆ ಇರ್ಲಕತ್ ಬಾ, ಏನಾರು ಆಗ್ಲಿ ನಾನು ಇವ್ನಿಕತ್ತೆ ನಿನ್ ಜೊತೆ.
ರಾಕಿ, ನನಗೆ ಯಾಕೋ ಹೊಸಿ ಭಯ ಆಯ್ತಲ್ಲ ಕಣ್ರಾಕಿ. ನನಗೆ ಹೆದ್ರಿಕೆ ಆಗ್ಬಿಟ್ಟದು, ಏನು ಮಾಡಬೇಕು ಅಂತ ಗೊತ್ತಾಯ್ತಲ್ಲ ಕಣ್ರಾಕಿ. ಅಲ್ಲ, ಇವಾಗೇನು ಮದ್ವೆನೋ ಆಯಿತು, ಈಗ ನನಗೆ ಹೊಸಿ ಹೆದ್ರಿಕೆ ಆಯ್ತಾ ಇಲ್ಲ.
ಅಲ್ಲ ಕಂಜೆ, ನೀನು ಯಾಕೆ ಎದ್ರುಕೊಂಡು? ನಾನು ಇಲ್ವಾ? ಬಾ ಸುಮ್ಮನೆ, ಈಗ ಮನೆಗೆ ಹೋಗಕ್ಕಾಯ್ತದೆ. ಏನು ಮಾಡೋಕ್ಕಿಲ್ಲ ಕತೆ. ನಾನು ಇವನಿ ಕತೆ ಅಷ್ಟು ನಿನ್ನ ಸಾಕ್ತೀನಿ ಕತೆ, ಬಾ. ನಾನು ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ವಾ?
ಅಲ್ಲ, ನಂಬಿಕೆ ಇಲ್ದಾನೆ ನಿನ್ನ ಜೊತೆಗೆ ಬಂದಿದ್ದಾನೆ, ಇದು ಏನು ರಾಕಿ ಹಿಂಗೆ ಮಾತಾಡ್ತಿದ್ಯಲ್ಲ? ನಾನು ನಂಬಿಟ್ಟು ಮದುವೆನೂ ಆಗ್ಯವನಿ. ನಿಂದ ಅಮ್ಮ ಯಾಕಂದ್ರೆ ರಾಕಿ, ನನ್ನ ಕೈ ಬಿಡ್ಬೇಡ. ಮನೇಲಿರೋನೆಲ್ಲ ಎದುರಾಕೊಂಡು ನಾನು ನಿನ್ನ ಮದುವೆ ಆಗ್ಯವನಿ. ನಿಂದ ಅಮ್ಮ ಯಾಕಂದ್ರೆ ರಾಕಿ, ಅವ್ವ ಕಿರ್ಚೋದು ನೋಡಿದ್ರೆ ನನ್ನ ಕೈ ಕೈ ನಡುಕ್ತಿದ್ದು. ಅವ್ವ ಯಾವತ್ತೂ ಕಿರ್ಚಾಡಿರ್ಲಿಲ್ಲ, ಹಿಂಗೆ ಕಿರ್ಚಾಡಿತಿತ್ತಿಲ್ಲ. ನನ್ನ ಕಂಡ್ರೆ ಜೀವನೇ ಮಡಿಕೊಂಡಿದ್ಲು ಅಂತೇಳ ನಾನು ಬಿಟ್ಬಿಟ್ಟು ಬಂದೀವಿ ನಿನಗಾಗಿ. ನಿಂದ ಅಮ್ಮ ಯಾಕಂದ್ರೆ ರಾಕಿ, ನಾನು ಯಾವತ್ತೂ ಕೈ ಬಿಟ್ಬಿಡ, ನಿನ್ನೆ ನಂಬ್ಕೊಂಡಿವ್ನಿ ನಾನು.
ಜಯ, ನೀನು ಹಂಗೆ ಅನ್ಕೊಳಕ್ಕೆ ಹೋಗ್ಬಿಡಪ್ಪ. ನೀನು ಯಾವತ್ತು ನಾನು ನಿನ್ನ ನೋಡಿದ್ನೋ ಅವತ್ತೇ ಅನ್ಕೊಂಡೆ ಕತೆ, ನೀನು ನನ್ನವಳು, ನಾನು ನಿನ್ನವನು ಅಂದ್ಬಿಟ್ಟು. ಸುಮ್ಮನೆ ನೀನು ಏನೇನು ತಲೆ ಕೆಡ್ಸ್ಕೊಂಡು ಯೋಚನೆ ಮಾಡಬೇಡ. ನಿಮ್ಮ ಮನೆಯವ್ರಿಗೂ ತಿಳಿಸಿದೀಗ ಮದುವೆ ಐತೀನಿ ಬರಬೇಡ ಅಂತ. ಏನು ಅನ್ಸೋದು? ಅವ್ರು ಬಂದರು ಅನ್ಸೋದ, ಇಲ್ಲ ಬರೋಕಿಲ್ಲ ಅನ್ಸೋದು ನಿನಗೆ?
ಗೊತ್ತಿಲ್ಲ ಕಣ್ರಾಕಿ, ನನಗೆ ಇದು ಏನು ಮಾಡೋದು ನನಗೆ ಗೊತ್ತಿಲ್ಲ. ಗೊತ್ತಿಲ್ಲ ಕಣ್ರಾಕಿ, ನನಗೆ ಇದ್ರ ಬಗ್ಗೆ ಒಂಚೂರು ಐಡಿಯಾನೂ ಇಲ್ಲ, ಏನೂ ಇಲ್ಲ. ಈಗ ಹೊರಡೋದ ಮತ್ತೆ. ನಮ್ಮ ಅವ್ವ ಹೆಂಗೆ ಆಸೆ ಕನ್ಸ್ಕೊಂಡಿತ್ತು, ನನ್ನ ಮಕ್ಳ ಮದುವೆ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು ಅಂತ. ಏನೂ ಇಲ್ಲ, ಒಂದು ಪೂಜಾರಿನೂ ಇಲ್ಲ, ಕೊನೆ ಪಕ್ಷ ಒಂದು ಪೂಜಾರಿನೂ ಇಲ್ವಲ್ಲ ಇಲ್ಲಿ. ನಾವು ನಾವೇ ತಲೆ ಕಟ್ಕೊಂಡು ನಾವೇ ಇದು ಮಾಡ್ಕೊಂಡು.
ಏ, ಮದುವೆ ಆಗಕ್ಕೆ ಆಡಂಬರ ಏನು ಮುಖ್ಯ ಅಲ್ಲ ಕತೆ, ನಡಿ. ಮನ್ಸು ಚೆನ್ನಾಗಿರ್ಬೇಕು ಕತೆ, ನಾವು ಚೆನ್ನಾಗಿರ್ಬೇಕು ಅಷ್ಟೇ. ಸುಮ್ಮನೆ ಹಂಗೆ ಅಂದ್ಬಿಟ್ಟು ಬರೀ ದೂರಿಂದ ಮದುವೆ ಆದವ್ರೇ ಚೆನ್ನಾಗಿ ಜೀವನ ಮಾಡಾರ? ಸುಮಾರಾಗಿ ಮದುವೆ ಆದವ್ರು ಯಾರು ಜೀವನ ಮಾಡ್ಕೊಂಡೇ ಇಲ್ವಾ? ನಡಿ ಸುಮ್ಮನೆ, ನಮ್ಮ ನಮ್ಮಲ್ಲಿರೋದು ಕತೆ, ಎಲ್ಲವೋ ಬದುಕೋದು ಬಾಳೋದು.
ನನಗೆ ಎದುರು ಕತೆ ಅನ್ಬಿಟ್ಟು ಧೈರ್ಯ ತುಂಬ್ತಾ ಇದೆಯೋ ಇಲ್ಲ ನಿಜವಾಗ್ಲೂ ಅಂತಿದೆಯೋ ನನಗೆ ಗೊತ್ತಿಲ್ಲ. ಸರಿ ನಡಿ ಹೋಗದ. ನಿಮ್ಮ ಮನೇಲಿ ಏನಾದ್ರು ಅನ್ಗಿನ್ಬಿಟ್ರು ಅಂತ ನಂಗೆ ಹೊಸಿ ಭಯ ಐತೆ ಅಲ್ಲ.
ನನಗೂ ಹಂಗೆ ಅನ್ಸ್ತಾ ಕೂತದೆ. ಏನಾರು ಹೋಗ್ಲಿ, ನಿನ್ನ ನನ್ನ ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದೀನಿ ನೀನ. ಬಾ, ಕರ್ಕೊಂಡು ಹೋಗೇ ಹೋಗ್ತೀನಿ ಕತೆ. ನಮ್ಮ ಅತ್ತಿಗೆ ಒಳ್ಳೆಯವರು ಬಾ. ನಮ್ಮ ಅವ್ವ ಏನಾರು ಹೊಡೆದ್ರು ನಮ್ಮ ಅತ್ತಿಗೆ ಒಳ್ಳೆಯವರು, ನಂಗೆ ಸಪೋರ್ಟ್ ಮಾಡ್ತಾರೆ ಕತೆ.
ಅಲ್ಲ, ನಿಮ್ಮ ಅತ್ತಿಗೆ ಹೇಳ್ಬಿಟ್ಟು ಬಂದಿದ್ದ ಮದುವೆ ಆಯ್ತೀನಿ ಅಂತ?
ಇಲ್ಲ ಇಲ್ಲ, ಯಾರಿಗೂ ಏನೂ ಹೇಳಿಲ್ಲ ಕಂಜಯ್ಯ, ಯಾರಿಗೂ ಏನೂ ಹೇಳಿಲ್ಲ. ಈಗ ಏನು ಮಾಡೋರು ಗೊತ್ತಿಲ್ಲ. ನಮ್ಮ ಅತ್ತಿಗೆ ಬೇಡ ಬಿಟ್ಬಿಡು, ಅವ್ವ ಒಪ್ಪಕ್ಕಿಲ್ಲ ಅಂತ ಅಂತಿದ್ರು. ನಾನು ಇಲ್ಲ, ಮದುವೆ ಅವಳನ್ನೇ ಮದುವೆ ಆಗೋದು ಅಂದ್ಕೊಂಡು ಹಠ ತೊಟ್ಕೊಂಡಿದ್ದೆ. ನೋಡಬೇಕು ಈಗ ಹೋಗಿ ಏನಾದ್ರು. ಬಾ, ಏನಾರು ಹೋಗ್ಲಿ, ಮನೆಗೆ ಹೋಗೋದ ಮೊದಲು. ಅವನ ಬಗ್ಗೆ ಜೈನು ಗೊತ್ತಿಲ್ಲ, ಏನಾರು ಗೊತ್ತಿತ್ತಾಗ್ಬಿಟ್ರೆ ಯಪ್ಪ ನನಗೆ ಹೆದರಿಕೆ ಆಯ್ತದೆ. ಅವನ ಬಗ್ಗೆ ನಾನು ಏನೂ ಹೇಳಿಲ್ಲ. ಅವ್ವ ಹಂಗೆ ಗಲಾಟೆ ಮಾಡೋದೆಲ್ಲನೂ. ಏನಾರು ಹೋಗ್ಲಿ, ಮದುವೆ ಹಾಕಿವ್ನಿ, ಏನೇ ಬಂದರೂ ನೀಸ್ಬೇಕು ಅಷ್ಟೇ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಡಿಲೆಕ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.